ಹಾ, ನೋಡಿ ಮಕ್ಕಳೇ, ಇವಾಗ ನಾವೇನ್ ಮಾಡಮಪ್ಪ ಅಂತಂದ್ರ ಒಂದು ಡ್ಯಾನ್ಸ್ ಮಾಡಮ್. ಹೆಂಗಂತಂದ್ರ ಅಭಿನಯ ಗೀತೆ ಮಾಡೋಣ, ಹೌದಾ? ಮಾಡೋಣ ಎಲ್ಲರೂ? ಹಾ, ಒಂದಿನ ಏನಾಗ್ತದಪ್ಪ ಅಂತಂದ್ರ ತಂದೆ ಸಂತೆಗೆ ಹೊಂಟಿರ್ತಾನಂತ. ಹಾ ಹಾ ಸಂತೆ ಹೊಂಟಿರ್ತಾನಂತ, ಏನೋ ವ್ಯಾಪಾರ ಮಾಡ್ಲಕ್ ಹೊಂಟಿರ್ತಾನಂತ. ಅವಾಗ ಮಗು ಅಳತಿರ್ತದ, ಅಪ್ಪ ನಾನು ಬರ್ತೀನಿ ನಾನು ಬರ್ತೀನಿ ಅಂತೇಳಿ ಮಗು ಅಳತಿರ್ತದಂತ. ಆ ತಂದೆ ಏನ್ ಮಾಡ್ತಾನ, ಮಗನಿಗೆ ಸಮಾಧಾನ ಮಾಡೋ ಸಲುವಾಗಿ ಒಂದು ಹಾಡ ಹಾಡ್ತಾನಂತ. ಆ ಹಾಡ ಹೆಂಗಿರ್ತದ ನೋಡಮ್ಮ ನೋಡಮ್ಮ. ಅಳಬೇಡ ನನ್ನ ಕಂದ, ಅಳಬೇಡ ನನ್ನ ಕಂದ, ಹಾಲು ಮಾರಿ ಬರ್ತೀನಿ. ಅಳಬೇಡ ನನ್ನ ಕಂದ, ಹಾಲು ಮಾರಿ ಬರ್ತೀನಿ. ಹಾಲು ಮಾರಿ ಬರುವಾಗ, ಹಾಲು ಮಾರಿ ಬರುವಾಗ ಹಾಲಿನ ಗಡಗ ತರತೇನೆ. ಹಾಲು ಮಾರಿ ಬರುವಾಗ ಹಾಲಿನ ಗಡಗ ತರತೇನೆ. ಅಳಬೇಡ ನನ್ನ ಕಂದ, ಅಳಬೇಡ ನನ್ನ ಕಂದ, ಮೊಸರು ಮಾರಿ ಬರ್ತೀನಿ, ಮೊಸರು ಮಾರಿ ಬರ್ತೀನಿ. ಮೊಸರು ಮಾರಿ ಬರುವಾಗ, ಮೊಸರು ಮಾರಿ ಬರುವಾಗ ಹಸರ ಅಂಗಿ ತರತೇನೆ. ಮೊಸರು ಮಾರಿ ಬರುವಾಗ ಹಸರ ಅಂಗಿ ತರತೇನೆ. ಅಳಬೇಡ ನನ್ನ ಕಂದ, ಅಳಬೇಡ ನನ್ನ ಕಂದ, ಮಜ್ಜಿಗೆ ಮಾರಿ ಬರ್ತೀನಿ. ಮಜ್ಜಿಗೆ ಮಾರಿ ಬರುವಾಗ, ಮಜ್ಜಿಗೆ ಮಾರಿ ಬರುವಾಗ ಕಾಲನ ಗೆಜ್ಜಿ ತರತೇನೆ.
ಮಜ್ಜಿಗೆ ಮಾರಿ ಬರುವಾಗ ಕಾಲನ ಗೆಜ್ಜೆ ತರತೇನೆ. ಅಳಬೇಡ ನನ್ನ ಕಂದ, ಅಳಬೇಡ ನನ್ನ ಕಂದ, ಬೆಣ್ಣೆ ಮಾರಿ ಬರ್ತೇನೆ. ಅಳಬೇಡ ನನ್ನ ಕಂದ, ಬೆಣ್ಣೆ ಮಾರಿ ಬರ್ತೇನೆ. ಬೆಣ್ಣೆ ಮಾರಿ ಬರುವಾಗ, ಬೆಣ್ಣೆ ಮಾರಿ ಬರುವಾಗ ಬಣ್ಣದ ಅಂಗಿ ತರತೇನೆ, ಬಣ್ಣದ ಅಂಗಿ ತರತೇನೆ. ಅಳಬೇಡ ನನ್ನ ಕಂದ, ಅಳಬೇಡ ನನ್ನ ಕಂದ, ತುಪ್ಪ ಮಾರಿ ಬರ್ತೇನೆ. ಅಳಬೇಡ ನನ್ನ ಕಂದ, ತುಪ್ಪ ಮಾರಿ ಬರುವಾಗ, ತುಪ್ಪ ಮಾರಿ ಬರುವಾಗ ನಿನಗೊಪ್ಪುವ ಅಂಗಿ ತರತೇನೆ. ತುಪ್ಪ ಮಾರಿ ಬರುವಾಗ ನಿನಗೊಪ್ಪುವ ಅಂಗಿ ತರತೇನೆ. ಹಾ, ಎಲ್ರಿಗೂ ಇಷ್ಟ ಆಯ್ತಾ? ಕ್ಲಾಪ್ಸ್ ಹೊಡ್ರಿ. ಮಾಡ್, ಕಟ್ ಮಾಡ.
ಕಟ್ ಮಾಡೋಣ.